ಗಾರ್ಡನ್ ಎಲ್ಲ ಸ್ವಲ್ಪ ಎಂತ ಹೇಳೋದು, ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಆಚೆ ಈಚೆ ಆಗಿತ್ತು. ಸೊ ಇವತ್ತು ಚೆಂದ ಮಾಡಿ ಸೆಟ್ ಮಾಡಿದೆ ಆಯಿತಾ. ಸೆಟ್ ಮಾಡಿದೆ ನೋಡಿ ಹೇಗೆ ಹೌದು, ಅಪ್ಪನ ಹತ್ರ ಬನ್ನ, ಅಪ್ಪನ ಹತ್ರ ಅವನು.
ಕಾರಲ್ಲಿ ಹೋಗಿ ಅಲ್ಲಪ್ಪ.
ಇಲ್ಲಿ ನೋಡಿ, ಇಲ್ಲಿ ಯಾರು ಕೂತ್ಕೊಂಡಿದ್ದಾರೆ ನೋಡಿ. ಮಿಚು, ಎಲ್ರಿಗೆ ಒಂದು ಹಾಯ್ ಹೇಳು. ನಾನು ಮಿಚ್ಚು ಹೇಳಿ.
ಬೆರಿಯಲ್ಲಿದ್ದಾನಮ್ಮ, ಇಲ್ಲಿ ನೋಡಿ, ತೋರಿಸಿ ಅಂತೆ.
ಹಾಯ್, ನಾನು ಮಿಚ್ಚು.
ಅಮ್ಮ, ಬೆರ್ರಿ ಬ್ರಿಡ್ಜ್ ಅಲ್ಲಿ ಇದ್ದಾನೆ, ತೋರಿಸಿ ಅಮ್ಮ.
ನೋಡಿ ನನ್ನ ಪುಟ್ಟ ಗಾರ್ಡನ್, ಪುಟ್ಟ ಗಾರ್ಡನ್ ಅಲ್ಲಿ ನನ್ನ ಮಿಚ್ಚು ಇದ್ದಾನೆ.
ಅಮ್ಮ ಅಮ್ಮ ಅಮ್ಮ, ಬೆರ್ರಿ ಬ್ರಿಡ್ಜ್ ಅಲ್ಲಿ ಇದ್ದಾನೆ, ತೋರಿಸಿ
ಎಂತ ಮಜಾ ಇದ್ದಾನೆ ಮಿಚ್ಚು.
ಅಮ್ಮ. ಹಲೋ
ಅಮ್ಮ, ಮನುಷ್ಯನಿಗೆ ಸ್ವಲ್ಪ ನೋಡಿ ಇಲ್ಲಿ ಇಲ್ಲಿ
ಮಿತಿ ಇರಬೇಕು, ಅದೇ ಒಂದು ಮನುಷ್ಯರ ಪಕ್ಷಿ.
ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬೆರ್ರಿ ಬ್ರಿಡ್ಜ್ ಅಲ್ಲಿ ಬಂದಿದ್ದಾನೆ, ಬ್ರಿಡ್ಜ್ ಅಲ್ಲಿ ಹಾರ್ಲಿಕ್ಕೆ. ಹಾರೆ ಬಾಬಾ.
ಇಲ್ವೇ, ಅದು ಸಣ್ಣ ಮಗು ಬಿಜ್ಜಲ್ಲಿ ಎಲ್ಲಿಗೆ ಹಾರುದದು?
ಇಲ್ಲಿ ಬ್ರಿಡ್ಜ್, ಇಲ್ಲಿ ಎಷ್ಟು ಸಪೂರ ಬ್ರಿಡ್ಜ್.
ಪಿಚ್ಚೆ ಮಗು. ಅಕ್ಕ ನೀ ಕಚ್ಚಬಾರ್ದು. ಅಕ್ಕ ಉಪದ್ರ ಮಾಡ್ತಾ ಇದ್ದಾಳ ನಿಮ್ಗೆ?
ಅಕ್ಕ ಎಲ್ಲ ಉಪದ್ರ ಮಾಡೋದು, ಇವನು ಉಪದ್ರ ಮಾಡೋದು.
ಅಕ್ಕ ಉಪದ್ರ ಮಾಡ್ತಾ ಇದ್ದಾಳೆ ದೇವರು.
ನೋಡಿ ನೋಡಿ ನೋಡಿ, ಕೈ ಕಚ್ಚೋದ್ರಲ್ಲಿ ಎಲ್ಲ ನೋಡೋದು, ಎಲ್ಲರಿಗೆ ಕಚ್ತಾ ಇದ್ದಾನೆ ಈಗ, ಅಪ್ಪ ಅಮ್ಮ ಎಲ್ಲರಿಗೆ ಅಲ್ಲ. ಆ ಮೆಟ್ಟು ಅಲ್ಲಿ ಏನು ಆಟ ಎಂತ ಮಾಡ್ತಿದ್ದಾನೆ, ಎಕ್ಸಸೈಸ್ ಮಾಡ್ತಾ ಇದ್ದಾನೆ ಈಗ.
ಓಕೆ ಬೇಬಿ, ಅಮ್ಮಂದು ಗಿಡಕ್ಕೆಲ್ಲ ಡ್ಯಾಮೇಜ್ ಮಾಡಬೇಡಿ, ಜಾಗ್ರತೆ, ಎಲ್ಲಿ ಎಲ್ಲ ಕಚ್ಚಬಾರ್ದು. ಓಕೆ.
ಜೋರು ಮಳೆ ಬರ್ತಾ ಉಂಟು ಅಮ್ಮ, ಗಿಡದ್ದು ನೀರು ಬಿದ್ದು ಗಿಡ ಡ್ಯಾಮೇಜ್ ಆಗ್ತದೆ, ಎಂತ ಮಾಡೋದು? ಡ್ಯಾಮೇಜ್ ಆಗ್ತದೆ ಅಮ್ಮ ಗಿಡ. ನಾವೊಂದು ಕೆಲಸ ಮಾಡ್ತೇನೆ, ಹೇಗೆ ಸಹ ಮಳೆ ಬಂದಾಗ ಡ್ಯಾಮೇಜ್ ಆಗ್ತದೆ, ಅದಕ್ಕೆ ಅದರ ಮುಂಚೆ ನಾನೇ ಡ್ಯಾಮೇಜ್ ಮಾಡಿ ಬಿಡ್ತೇನಲ್ಲಮ್ಮ.
ಡ್ಯಾಮೇಜ್ ಡ್ಯಾಮೇಜ್
ಇಲ್ಲ ಡ್ಯಾಮೇಜ್. ಅಮ್ಮ ನನ್ನ S2 ಎಲ್ಲಿ, ನನ್ನ ಬೆಸ್ಟ್ ಫ್ರೆಂಡ್ ಎಲ್ಲಿ?
ಮಗಳು ಬೆಸ್ಟ್ ಫ್ರೆಂಡ್ ನೋಡು, ಇಲ್ಲಿ ನೋಡ್ತಾ ಉಂಟು.
ಬ್ರಿಡ್ಜ್ ಅಲ್ಲಿವಾ?
ಇಲ್ಲಿ ಸೋಫಾದ ಮೇಲೆ ಕೂತ್ಕೊಂಡು ಅಮ್ಮನನ್ನು ನೋಡ್ತಾ ಉಂಟು, ಅಪ್ಪನನ್ನು ನೋಡ್ತಾ ಉಂಟು.
ಬಾಡ್ನಿ ಬ್ರಿಡ್ಜ್ ಅಲ್ಲಿ ಹೋಗುವ. ಇದು ಎಂತ ಇಷ್ಟು ವಿಯರ್ಡ್ ವಸ್ತು, ಇದೆಂತ ಕ್ಯಾಮರಾ? ಬರೀ ಕ್ಯಾಮರಾ. ಅವು ನನ್ನ ಬೆನ್ನು ಮೇಲೆ, ಅಮ್ಮ ಬೆನ್ನು ಮೇಲೆ ಕೂತ್ಕೊಂಡಿದ್ದಾನೆ.